ಈಗ ಮೊದಲನೇದಾಗಿ ಕಣ್ಣಲ್ಲೇ ಮಾತಾಡೋ ಅಂಥ ರುಕ್ಮಿಣಿ ಅವರು ಇವತ್ತು ಅವ್ರ ಬಾಯಲ್ಲಿ ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಇಂಡಸ್ಟ್ರಿಯ ಹಿರಿಯ ಕಲಾವಿದರಿಗೆ ನಮಸ್ಕಾರ. ನಮ್ಮ ಕಾರ್ಯಕ್ರಮಕ್ಕೆ ಬಂದಿರೋ ಪ್ರತಿಯೊಬ್ಬರಿಗೂ ನಮಸ್ಕಾರ. Thank you all for being here. Bhairathi Ranagal ನನಗೆ ನನ್ನ ಕರಿಯರಲ್ಲಿ ತುಂಬ ತುಂಬ ದೊಡ್ಡ ಸಿನಿಮಾ. ಯಾಕಂದರೆ ಈ ಸಿನಿಮಾ ಮೂಲಕ ಶಿವಣ್ಣ ಅವ್ರ ಜೊತೆಗೆ ನನಗೆ ಸ್ಕ್ರೀನ್ ಶೇರ್ ಮಾಡೋಕ್ಕೆ ಅವಕಾಶ ಸಿಕ್ತು. So thank you all so much. Anushree ಈಗಷ್ಟೇ ಹೇಳಿದ್ರು, ಕಣ್ಣಲ್ಲಿ ಆ್ಯಕ್ಟಿಂಗ್ ಮಾಡ್ತೀನಿ, ಅದು ನಾವು ಶಿವಣ್ಣಯಿಂದ ಕಲ್ತಿರೋದು. Sir is a legend ಅದರಲ್ಲಿ. Thank you sir. ನಿಮ್ಮ ಜೊತೆಗೆ ಶೂಟ್ ಮಾಡಬೇಕಾದ್ರೆ ನಾನು ತುಂಬ ತುಂಬ ಕಲ್ತಿದ್ದೀನಿ. It's like being in an acting university. ನಾನೀಗಷ್ಟೇ enrol ಆಗಿದ್ದೀನಿ. I hope I will have many more opportunities to work with you sir. Thank you so much. Geetha ma'am, ನಿಮ್ಮ ನಿರ್ಮಾಣ ಸಂಸ್ಥೆ ಜೊತೆಗೆ ಅಸೋಸಿಯೇಟ್ ಆಗಿದ್ದೀನಿ ಮೊದಲನೇ ಸತಿ. And it's very early in my career. ತುಂಬ ತುಂಬ ಹೆಮ್ಮೆ ವಿಷಯ ನನಗೆ. Thank you so much. And ಈ ಅವಕಾಶ ತೊಗೊಂಡು I'd like to thank Narthan sir. Thank you sir. ನೀವು ತುಂಬ ನನ್ನಲ್ಲಿ ನಂಬಿಕೆ ಇಟ್ಕೊಂಡು ಈ ಪಾತ್ರ ಕೊಟ್ಟಿದ್ದೀರಾ. I hope you are happy with the outcome. Thank you. ನಮ್ಮ ಇಡೀ ಇಡೀ ತಂಡಕ್ಕೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. I've learnt a lot and I am extremely grateful for this opportunity. Thank you.
So beautiful Rukmini. ನೀವು ಆವಾಗ ಅಲ್ಲಿ ಬಂದು ಕೂತಾಗಿಂದ ತುಂಬ ಜನ ಅನ್ಕೊಂತಾ ಇದ್ದಾರೆ, ಈ ಮಿಲ್ಕಿ ಬ್ಯೂಟಿ ಪಕ್ಕದಲ್ಲಿ ಕೂತ್ಕೊಂಡಿರೋ ಆ ಬ್ಯೂಟಿ ಯಾರು ಅಂತ ಹೇಳಿ. ಅವ್ರ ರುಕ್ಮಿಣಿ ಅವರ ಸಿಸ್ಟರ್ ಅವರು, ಅವರ ತಂಗಿ ರಾಘು ಅಲ್ಲ, ತಂಗಿ ಅಲ್ಲ, ಅವರ ತಾಯಿ. ಇಂಥ ಬ್ಯೂಟಿಫುಲ್ ಹೀರೋಯಿನ್ನ ನಮಗಾಗಿ ಕೊಟ್ಟಂಥ ರಿಯಲ್ ಪ್ರೊಡ್ಯೂಸರ್ ಅವರು. ಮೇಡಮ್, ನಿಮಗೂ ಕೂಡ ಆತ್ಮೀಯವಾದ ಸ್ವಾಗತ ನಮ್ಮ ಕಾರ್ಯಕ್ರಮಕ್ಕೆ. She is so beautiful.
Thank you so much. ಅವ್ರ ಪರವಾಗಿ thank you so much.
Thank you Rukmini. ತುಂಬ ಸುಂದರವಾಗಿ ಮಾತಾಡಿ ಬೇಗ ಮೈಕನ್ನು ಛಾಯಾ ಅವ್ರಿಗೆ ಕೊಟ್ಬಿಟ್ರು. ಛಾಯಾ ಅವರೇ, ಬಹಳಷ್ಟು ಹೀರೋಯಿನ್ಸ್ಗೆ ಒಂದು ಆಸೆ ಇರುತ್ತೆ ಶಿವಣ್ಣನವ್ರ ಜೊತೆ ಆ ತಂಗಿ ಪಾತ್ರದಲ್ಲಿ ಅಭಿನಯಿಸಬೇಕು ಅಂತ ಹೇಳಿ. ಈ ಅವಕಾಶ ಮತ್ತೆ ನಿಮಗೆ ಎರಡನೇ ಬಾರಿ Bhairathi Ranagal ಮೂಲಕ ಸಿಕ್ಕಿದೆ. ಇದ್ರ ಬಗ್ಗೆ ಎಷ್ಟು ಖುಷಿ ಇದೆ ಛಾಯಾ ನಿಮಗೆ? ಆ್ಯಂಡ್ 15ನೇ ತಾರೀಕು ಪಿಕ್ಚರ್ ಬರ್ತಾ ಇದೆ, ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ?
Thank you so much Anushree. ಬಂದಿರೋರು ಎಲ್ರಿಗೂ ನಮಸ್ಕಾರ, ಅತಿಥಿಗಳಿಗೆ ಎಲ್ರಿಗೂ ನಮಸ್ಕಾರ. ಕ್ಷಮಿಸಿ, ನಾನು ಯಾರನ್ನಾದರೂ ವಿಶ್ ಮಾಡದೇ ಇದ್ದಿದ್ರೆ ದಯವಿಟ್ಟು ಕ್ಷಮಿಸಿ. Bhairathi Ranagal 15ನೇ ತಾರೀಕು ರಿಲೀಸ್ ಆಗ್ತಿದೆ. ತುಂಬ ತುಂಬಾ ನಮಗೆ ಖುಷಿ ಇದೆ, ಒಂದು ಎಕ್ಸೈಟ್ಮೆಂಟ್ ಇದೆ, ನರ್ವಸ್ನೆಸ್ ಇದೆ. ನೀವು ನಿಮ್ಮೆಲ್ಲರ ಸಪೋರ್ಟು, ಪ್ರೀತಿ ಹಾಗೂ ಆಶೀರ್ವಾದ ನಮ್ಮ ತಂಡದ ಜೊತೆ, ಈ ಸಿನಿಮಾ ಜೊತೆ ಇರುತ್ತೆ ಅಂತ ಅನ್ಕೋತೀನಿ. ಆ್ಯಂಡ್ ಅನು, ನಾನು ಯಾವಾಗಲೂ ಹೇಳಬೇಕು ಅನ್ಕೋತೀನಿ, ಬಟ್ ಮರ್ತು ಹೋಗ್ತೀನಿ. ಪ್ರತಿಯೊಂದು ಕಾರ್ಯಕ್ರಮನ ನೀವು ತುಂಬಾ ಎಂಟರ್ಟೈನಿಂಗ್ ಆಗಿ ಜವಾಬ್ದಾರಿಯಾಗಿ ನಡೆಸ್ಕೊಡ್ತೀರಾ. You are amazing. Thank you.
ಇದಕ್ಕೆಲ್ಲ ಚಪ್ಪಾಳೆ ಹೊಡಿಬೇಡಿ.
ಅದು ಸ್ವಲ್ಪ ಎಕೋ ಹೊಡಿತಾ ಇದೆ, ಹಂಗೆ ಕೇಳಿಸಿಲ್ಲ ಮೇನ್ ಪಾಯಿಂಟ್ ಅವ್ರಿಗೆ. Thank you Chhaya.
Thank you ಮಾ. ಗೀತಾ ಅತ್ಗೆ thank you so much ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Thank you, thank you so much. Narthan ಅವರೇ, ಅನುಶ್ರೀ ಅವರು ಒಂದು ಕೇಳಿದರು, ನಾನು ಯಾವಾಗಲೂ ತುಂಟತನದಂಥ ಪಾತ್ರಗಳನ್ನು ಮಾಡ್ತಿದ್ದೆ, ಆದರೆ ನೀವು ಇಂಥ ಒಂದು ಸೀರಿಯಸ್ ಪಾತ್ರಕ್ಕೆ ನನ್ನನ್ನು ಆಯ್ಕೆ ಮಾಡಿದ್ರಿ ಯಾಕೆ ಅಂತ ಆಮೇಲೆ ಕೇಳಿ ಅವ್ರಿಗೆ, ನನಗೂ ಗೊತ್ತಿಲ್ಲ ಮಫ್ಟಿಯಲ್ಲಿ. ಆ್ಯಂಡ್ ಈಗ ಅಣ್ಣನ ತಂಗಿಯಾಗಿ ಮತ್ತೊಮ್ಮೆ ನಾವು ಮಫ್ಟಿ ಅಲ್ಲದೆ ಅದಕ್ಕೆ ಮುಂಚೆನೂ ಒಂದು ಸಿನಿಮಾ ರೌಡಿ ಅಳಿಯಲ್ಲಿ ಮಾಡಿದ್ದೆ. ಸೊ ಹಾಗೆ ನೋಡಿದ್ರೆ ಇದು ನನ್ನ ಮೂರನೇ cinema and I am very very thankful ಅಣ್ಣನಿಗೆ ದಟ್ ನಾನು ಆಗಲೇ ಹೇಳಿದಾಗೆ, last time in the audio release ಹೇಳಿದಾಗೆ, ಒನ್ಸ್ ಅ ತಂಗಿ ಆಲ್ವೇಸ್ ಅ ತಂಗಿ ಅಂತ ನನಗೊಂದು ಇದು ಮಾಡಿಕೊಟ್ಟಿದ್ದೆ. Thank you so much ಅಣ್ಣ. ಆ್ಯಂಡ್ ಅಣ್ಣನ ಬಗ್ಗೆ ರುಕ್ಮಿಣಿ ಅವ್ರು ಹೇಳ್ತಾರೆ, ಹೀಸ್ ಅನ್ ಇನ್ಸ್ಟಿಟ್ಯೂಟ್. ಬರೀ ಆ್ಯಕ್ಟಿಂಗ್ ಅಷ್ಟೇ ಅಲ್ಲ, ಜೀವನದಲ್ಲೂ ತುಂಬ ಇದೆ ಅಣ್ಣನಿಂದ ಕಲಿಯೋದಕ್ಕೆ. ಎಲ್ಲರೂ ಬಂದು ಅಣ್ಣನ ಬಗ್ಗೆ ಅಷ್ಟೊಂದು ಹೇಳ್ತಿದ್ದಾರೆ, ಬಟ್ ಅವ್ರದ್ದೊಂದು ಎನರ್ಜಿ ಆಗಿರಲಿ, ಅವ್ರದ್ದು ಕಮಿಟ್ಮೆಂಟು, ಅವ್ರದ್ದು the way he carries his aura, his ಮಾತುಗಳು ಸಾಲಲ್ಲ ಅಣ್ಣನ ಬಗ್ಗೆ ಹೇಳೋಕ್ಕೆ, ಅಷ್ಟೊಂದಿದೆ. ಅದರಲ್ಲಿ 1% ನಾವು ಅದನ್ನು ಕಲ್ತ್ಕೊಂಡು ನಮ್ಮ ಜೀವನದಲ್ಲಿ ಅದನ್ನು if we can take that in, we also will be very good human beings and soul ಅಂತ ಅನ್ಕೋತೀನಿ. ಅಣ್ಣ, thank you so much for inspiring small actors like me. ನಿಮ್ಮ ಆಶೀರ್ವಾದ ಎಂದಿಗೂ ನಮ್ಮೆಲ್ಲರ ಜೊತೆ ಇರಲಿ ಅಂತ ಕೇಳ್ಕೊತೀನಿ. ದೇವ್ರು ನಿಮಗೆ ಒಳ್ಳೆ ಒಂದು health and keep you peaceful always ಅಣ್ಣ. Thank you.
ಧನ್ಯವಾದಗಳು ಛಾಯಾ, ಧನ್ಯವಾದಗಳು ರುಕ್ಸ್, thank you so much. ಬರ್ಲಿ ಚಪ್ಪಾಳೆ ರುಕ್ಮಿಣಿ ಹಾಗೂ ಛಾಯಾ ಅವರಿಗೆ ಪ್ಲೀಸ್.